ಅಮ್ಮ, ಈಗ ರಾತ್ರಿಗೆ ನಮ್ಮ ಮೊಡಕೆ ಕಾಳಿನ ಪಲ್ಯ.
ಹ್ಞೂ,
ಮೊಡಕೆ ಕಾಳು ಅಂದ್ರೆ ಅಮ್ಮ, ಮೊಡಕೆ ಕಾಳು ಅಂದ್ರೆ ಜನಕ್ಕೆ ಗೊತ್ತಿಲ್ಲ, ಸ್ವಲ್ಪ ಗೊತ್ತಿಲ್ಲದಿರೋರಿಗೆ ತೋರಿಸು.
ಗೊತ್ತಿಲ್ಲ. ಹಾಂ, ಮೊಳಕೆ ಕಾಳಿನ ಸಾಂಬಾರು ಮಾಡ್ತೀನಿ, ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ ಸಾರಿಗೆ, ಪಲ್ಯಕ್ಕೆ ಸಾರಿಗೆ ಸಾಕು. ಈಗ ಒಪ್ಪತ್ತಿಗೆ ಸಾರು ಮಾಡ್ತೀನಿ ನೋಡ್ರಿ. ರುಬ್ಬ ಆಮೇಲೆ ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಆಮೇಲೆ ಸಾಂಬಾರು ಆಗಲಿ ನಿಮಗೆ ಮಜ್ಜಿಗೆ ಮೆಣಸಿನ್ಕಾಯಿನ ಮಜ್ಜಿಗೆಗೆ ಹಾಕ್ದಂಗೆ ತುಂಬಿ ಮಾಡ್ತೀವಲ್ಲ, ಅವು ತುಂಬ ಟೇಸ್ಟಾಗಿರುತ್ತೆ. ಅದನ್ನು ತೋರಿಸ್ತೀನಿ ನಿಮ್ಗೆ.
ಈಗ ಬೇಯಕ್ಕೆ ಇಡ್ತೀಯಮ್ಮ?
ಬೇಯಕ್ಕೆ ಇಡ್ತೀನಿ. ಇದು ಸ್ವಲ್ಪ ಅರ್ಧ ಬರ್ಧ ಬೆಂದ್ರೆ ಸಾಕು, ನಿಧಾನ ಬೇಯ್ತೈತೆ ಸಾಂಬಾರು ಅಷ್ಟೇ.
ಒಂದು recipe ರೆಡಿ ಆಗುತ್ತೆ ನಿಮ್ಗೆ. ಈಗ recipe ಇದೊಂದು ಮಾಡಿ ತೋರಿಸ್ತಾರಮ್ಮ ಏನಂತ.
ಹ್ಞೂ ಹ್ಞೂ ಈಗ ನೋಡ್ರಿ, ಇದು ಈ ಥರ ಮೆಣ್ಸಿನ್ಕಾಯಿ ತಂದೀನಿ ನೋಡ್ರಿ. ಮೆಣ್ಸಿನ್ಕಾಯಿ ಈ ಥರ ನಿನ್ನೆ ತಂದೆ. ತೊಳೆದು ಮೆಣ್ಸಿನ್ಕಾಯಿ ತೊಳೆದು ಇಷ್ಟು ಕಡ್ಡಿ ತೆಗೆದು ಇಷ್ಟು ಕಡ್ಡಿ ಹಿಡ್ಕೊಂಡು ತಿನ್ನಕ್ಕೆ ಇರಬೇಕು, ಅದಕ್ಕೆ ಉಳಿಸಿದ್ದೀನಿ. ನಿಮಗೆ ತೋರಿಸ್ತೀನಿ. ಈಗ ತೊಳೆದು ಇಷ್ಟು ಕಡ್ಡಿ ಬಾರಮ್ಮ ತೋರಿಸಿದ್ನ ಎಲ್ಲ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಈರುಳ್ಳಿ, ಅರ್ಧ ಈರುಳ್ಳಿ ಹೆಚ್ಚಿದ್ದೀನಿ, ಒಂದೇ ಒಂದು ಬೆಳ್ಳುಳ್ಳಿ ಸಣ್ಣದಿತ್ತು ಸುಲ್ದಿಲ್ಲ, ಒಂಚೂರು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊಬ್ಬರಿ. ಇಲ್ಲಿ ತಗೊಂಡು.
ಇಲ್ಲಿತ್ತು.